ನಮಸ್ಕಾರ ಆತ್ಮೀಯ ಬಂಧುಗಳೇ. ಇಂದಿನ ವಿಶೇಷ ಏನಂತಪ್ಪ ಹೇಳಿದರೆ, ಇಂದಿನ ಕಾಲದಲ್ಲಿ ಆರೋಗ್ಯವೇ ಭಾಗ್ಯ ಎಂಬ ಒಂದು ಶೀರ್ಷಿಕೆಯಡಿ ನಾವು ಗ್ರಾಮೀಣ ಜನತೆಗೆ, ನನ್ನ ಊರಿನ ಜನತೆಗೆ, ನನ್ನ ಚಿಕ್ಕನಾಯಕನಹಳ್ಳಿಯ ಜನತೆಗೆ ಉಚಿತ ಆರೋಗ್ಯ ಶಿಬಿರವನ್ನು ಪ್ರತಿ ವರ್ಷ ಹಮ್ಮಿಕೊಂಡಿರ್ತೇವೆ. ಸೇವಾಲಾಲ್ ಜಯಂತಿ ಇರ್ಬೋದು, ಬೇರೆ ಒಂದು ಹುಟ್ಟುಹಬ್ಬ ಇರ್ಬೋದು, ಬೇರೆ ಯಾವುದೇ ಯಾವುದೋ ಒಂದು ಒಂದು ವಿಶೇಷ ಸಮಯದಲ್ಲಿ ನಮ್ಮ ತಾಲೂಕಿನ ಜನತೆಗೆ ಅನುಕೂಲಕರವಾಗುವ ರೀತಿಯಲ್ಲಿ ಆರೋಗ್ಯ ಶಿಬಿರ ಹಾಗೂ ಉಚಿತ ಔಷಧಿ ವಿತರಣಾ ಕಾರ್ಯಕ್ರಮವನ್ನು ಪ್ರತಿ ಬಾರಿ ಕಳೆದ ಒಂದು ನಾಲ್ಕು ಐದು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೇನೆ. ಅದೇ ರೀತಿ ಈ ಬಾರಿ ಜಿ ರಘುನಾಥ್ ಅಭಿಮಾನಿ ಬಳಗ ಹಾಗೂ ಶ್ರೀ ಕುಮಾರ್ ನಾಯಕ್ ಕಡೂರ್ ಅಭಿಮಾನಿ ಬಳಗ ಹಾಗೂ ಶ್ರೀ ಹನುಮಂತ ರಾಮನಾಯಕ್ ಗ್ರಾಮೀಣಾಭಿವೃದ್ಧಿ ಸಂಘ ಚಿಕ್ಕನಾಯಕನಹಳ್ಳಿ ತಾಲೂಕು ಬಂಜಾರ ಬಳಗದ ವತಿಯಿಂದ ಹಾಗೂ ಭೀಮಾಸಾತಿ ತೀರ್ಥರಾಜಸ್ವಾಮಿ ದೇವಸ್ಥಾನದ ಕಮಿಟಿ ಮತ್ತು ದೊಡ್ಡ ಎಣ್ಣೆಗೆರೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಹಯೋಗದೊಂದಿಗೆ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು, ಹೆಸರುಘಟ್ಟ ಮುಖ್ಯ ರಸ್ತೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಒಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಉಚಿತ ಔಷಧಿ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಿನಾಂಕ ಎಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಮತ್ತು ಮೂ ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದವರೆಗೂ ಈ ಎರಡು ದಿನವನ್ನು ನಾವು ಈ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಸಮಯ ಬೆಳಿಗ್ಗೆ ಹತ್ತರಿಂದ ನಾಲ್ಕರವರೆಗೆ ಇರುತ್ತದೆ. ಸ್ಥಳ ನಮ್ಮ ಅಖಿಲ ಭಾರತ ಬಣಜಾರರ ಲಂಬಾಣಿ ಯಾತ್ರಾ ಸ್ಥಳವಾಗಿರುವಂತಹ ದೊಡ್ಡ ಎಣ್ಣೆಗೆರೆ, ಹಂದನಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ಈ ಒಂದು ಶಿಬಿರದಲ್ಲಿ ಪ್ರತಿಯೊಬ್ಬರೂ ಭಾಗಿಯಾಗಬಹುದು. ತಮ್ಮ ಆರೋಗ್ಯದ ಸಮಸ್ಯೆ ಏನೇ ಇದ್ದರೂ ಉಚಿತವಾಗಿ ಪರೀಕ್ಷಿಸಿ ಅದಕ್ಕೆ ತಕ್ಕಂತಹ ಔಷಧಿಯನ್ನು ಕೂಡ, ಸಲಹೆಯನ್ನು ಕೂಡ ಡಾಕ್ಟರ್ ವೈದ್ಯರು ನೀಡಲಿದ್ದಾರೆ. ಮುಖ್ಯವಾಗಿ ಹೃದಯ ರೋಗ ಸಂಬಂಧಿ ತೊಂದರೆಗಳಿಗೆ, ಮೂತ್ರಪಿಂಡ ಸಂಬಂಧಿ ರೋಗಗಳಿಗೆ, ನರರೋಗ ಸಂಬಂಧ ಸಂಬಂಧಿತ ರೋಗ ರೋಗಗಳಿಗೆ ಮತ್ತು ವಿಶೇಷವಾಗಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯಲ್ಲಿ ಓದುತ್ತಿರುವಂತಹ ಮಕ್ಕಳಲ್ಲಿ ಹೃದಯ ಸಮಸ್ಯೆ ಕಂಡು ಬರುವವರಿಗೆ ಹೆಚ್ಚಿನ ಚಿಕಿತ್ಸೆ ಅಥವಾ ಶಸ್ತ್ರಚಿಕಿತ್ಸೆ ಶಸ್ತ್ರಚಿಕಿತ್ಸೆಯನ್ನು ಅವಶ್ಯಕತೆ ಇದ್ದಲ್ಲಿ ಉಚಿತವಾಗಿ ಮಾಡಿಸಲಾಗುತ್ತದೆ. ಇನ್ನೊಂದು ವಿಶೇಷ ಸೂಚನೆ, ಹೃದಯ ರೋಗ, ನರರೋಗ, ಕಿಡ್ನಿಯಲ್ಲಿ ಕಲ್ಲಿನ ಸಮಸ್ಯೆ ಇನ್ ಇರುವವರಿಗೆ ಬಿ ಪಿ ಎಲ್ ಕಾರ್ಡ್, ಹಸಿರು ಕಾರ್ಡ್, ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದರೆ ಹೆಚ್ಚಿನ ಚಿಕಿತ್ಸೆಯನ್ನು ಸಪ್ತಗಿರಿ ಆಸ್ಪತ್ರೆಯ ಬೆಂಗಳೂರಿಗೆ ಉಚಿತವಾಗಿ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಿ ಅವರಿಗೆ ಗುಣಮುಖರಾಗಿ ಕಳಿಸಿಕೊಡುತ್ತೇವೆ. ಈ ಶಿಬಿರದ ಆಯೋಜಕರು ಹನುಮಂತ ರಾಮನಾಯಕ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಸಮಾಜ ಸೇವಕರು, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು. ಜೈ ಸೇವಾಲಾಲ್, ಜೈ ಮರಿಯಮ್ಮ, ಜೈ ಭೀಮಾಸತಿ, ಜೈ ಕರಿಯಮ್ಮ. ಈ ಒಂದು ಉಪಯೋಗವನ್ನು ದಯಮಾಡಿ ನಮ್ಮ ಗ್ರಾಮದ, ನಮ್ಮ ತಾಂಡಾದ, ನಮ್ಮ ರಾ ತಾಲೂಕಿನ, ನಮ್ಮ ಹೋಬಳಿಯ ಜನಗಳು ಉಪಯೋಗಿಸಿಕೊಳ್ಳಬೇಕಾಗಿ ವಿನಂತಿ. ಅಂದು ಬೃಹತ್ ಜಾತ್ರಾ ಕ್ರಾಯ ಕಾರ್ಯಕ್ರಮವಿದ್ದು ಭೀಮಾಸತಿಯ ಜಾತ್ರೆ ಕೂಡ ಇರುತ್ತದೆ. ಜಾತ್ರೆಯಲ್ಲಿ ಬರುವಂತಹ ಯಾವುದೇ ಜಿಲ್ಲೆಯ, ಯಾವುದೇ ತಾಲೂಕಿನ, ಯಾವುದೇ ಕೋಮಿನ ನಮ್ಮ ದೊಡ್ಡ ಎಣ್ಣೆಗೆರೆಯ ಬಂಧುಗಳು ಈ ಒಂದು ಶಿಬಿರವನ್ನು ಉಪಯೋಗಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ. ಯಾವುದೇ ಸಲಹೆ, ಸೂಚನೆ ಸಂಪರ್ಕಿಸಲಬೇಕು ಸಂಪರ್ಕಿಸಲಾದರೆ ಈ ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡಿ: double nine double zero five four seven six four seven. Thank you. ನಮಸ್ಕಾರ. ಜೈ ಸೇವಾಲಾಲ್. ಆರೋಗ್ಯವೇ ಭಾಗ್ಯ.